ಬಹಳ ಹಿಂದೆ ಒಂದು ಹಳ್ಳಿಯಲ್ಲಿ ಮೂರು ಹಸುಗಳಿದ್ದವು. ಆ ಹಸುಗಳು ಒಂದು ಸಂಪೂರ್ಣ ಬಿಳಿಯ ಹಸುವಾಗಿದ್ದರೆ ಮತ್ತೊಂದು ಸಂಪೂರ್ಣ ಕಂದು ಬಣ್ಣದ ಹಸುವಾಗಿರುತ್ತದೆ. ಹಾಗೆ ಮೂರನೆಯದು ಬಿಳಿ ಮತ್ತು ಕಪ್ಪು ಬಣ್ಣಗಳಿಂದ ಮಿಶ್ರಿತವಾದ ಹಸುವಾಗಿರುತ್ತದೆ. ಈ ಮೂರು ಜನ ಅತ್ಯಂತ ಒಳ್ಳೆಯ ಸ್ನೇಹಿತರಾಗಿರುತ್ತಾರೆ. ಪ್ರತಿನಿತ್ಯವೂ ಅವರು ಮೇಯಲು ಕಾಡಿಗೆ ಒಟ್ಟಿಗೆ ಹೋಗಿ ಮತ್ತೆ ವಾಪಸ್ಸು ಒಟ್ಟಿಗೆ ಮನೆಗೆ ಬರುತ್ತಿದ್ದರು. ಎಂಥದ್ದೇ ಸಂದರ್ಭವಿದ್ದರೂ ಸಹ ಆ ಮೂರು ಜನ ಒಟ್ಟಿಗೆ ಇರುತ್ತಿದ್ದರು. ಆ ಮೂರು ಹಸುಗಳನ್ನು ಗಮನಿಸಿದ ಒಂದು ಸಿಂಹವು ಇವುಗಳನ್ನು ಬೇಟೆಯಾಡಿ ತಿನ್ನುವ ಆಸೆಯಾಯಿತು. ಆಗ ಅದು ಮೂರು ಹಸುಗಳು ಯಾವಾಗಲೂ ಒಟ್ಟಿಗೆ ಇರುವುದನ್ನು ಗಮನಿಸಿ ಇವುಗಳನ್ನು ಒಂದೊಂದಾಗಿ ಬೇರ್ಪಡಿಸಿ ನಂತರ ಬೇಟೆಯಾಡಿ ತಿನ್ನಬೇಕು, ಇಲ್ಲದಿದ್ದರೆ ಇವುಗಳನ್ನು ನಾನು ಬೇಟೆಯಾಡಲು ಸಾಧ್ಯವಾಗುವುದಿಲ್ಲ ಎಂದು ತನ್ನಲ್ಲಿ ಅಂದುಕೊಂಡು ಹೊರಟಿತು. ಮಾರನೆಯ ದಿನ ಸಿಂಹವು ಆ ಹಸುಗಳು ಮೇಯುತ್ತಿದ್ದ ಜಾಗಕ್ಕೆ ಬರುತ್ತದೆ. ಬಂದು ಕಂದು ಬಣ್ಣದ ಹಸುವಿನ ಹತ್ತಿರ ಮಾತನಾಡಲು ಪ್ರಾರಂಭಿಸುತ್ತದೆ. ನಾನು ನಿಮ್ಮೊಂದಿಗೆ ಸ್ನೇಹ ಮಾಡಬಹುದೇ ಎಂಬುದಾಗಿ ಕೇಳುತ್ತದೆ. ಆಗ ಕಂದು ಬಣ್ಣದ ಹಸುವು, ನೀನು ನನ್ನನ್ನು ತಿನ್ನಲು ಬಂದಿರುವ ಸಿಂಹ, ನಿನ್ನೊಂದಿಗೆ ಸ್ನೇಹ ಹೇಗೆ ಸಾಧ್ಯ ಎಂಬುದಾಗಿ ಪ್ರಶ್ನಿಸುತ್ತದೆ. ಆಗ ಸಿಂಹವು, ಇಲ್ಲ ಇಲ್ಲ, ನಾನು ಖಂಡಿತ ನಿಮ್ಮೊಂದಿಗೆ ಸ್ನೇಹವನ್ನು ಬಯಸಿ ಇಲ್ಲಿಗೆ ಬಂದಿರುವೆ ಎಂಬುದಾಗಿ ಹೇಳುತ್ತದೆ. ಆಗ ಮೂರು ಹಸುಗಳು ಸಿಂಹದ ಸ್ನೇಹವನ್ನು ಒಪ್ಪಿಕೊಳ್ಳುತ್ತವೆ. ಈಗ ದಿನ ಕಳೆದಂತೆ ಸಿಂಹವು ಕಂದು ಬಣ್ಣದ ಹಸುವಿನ ಕಡೆಗೆ ಹೆಚ್ಚಿನ ಗಮನ ಹರಿಸುತ್ತದೆ. ಅದಕ್ಕೆ ಒಂದು ದಿನ, ಏ ನನ್ನ ಆತ್ಮೀಯ ಗೆಳೆಯನೇ, ನೋಡು, ನಮ್ಮಿಬ್ಬರ ಬಣ್ಣವು ಒಂದೇ ರೀತಿಯ ಕಂದು ಬಣ್ಣವಾಗಿದೆ. ಆದರೆ ನಿನ್ನ ಬೇರೆ ಇಬ್ಬರು ಸ್ನೇಹಿತರ ಬಣ್ಣ ಬಿಳಿ ಬಣ್ಣ ಹಾಗೂ ಕಪ್ಪು ಬಣ್ಣದಿಂದ ಕೂಡಿದೆ. ಆದ್ದರಿಂದ ನಾವಿಬ್ಬರು ಯಾವತ್ತೂ ಒಂದಾಗಿರಬೇಕು ಎಂದು ಹೇಳುತ್ತದೆ. ಹಾಗೆ ನಾನು ಅವರನ್ನು ಕೊಂದು ತಿನ್ನುತ್ತೇನೆ, ಬೇಟೆಯಾಡುತ್ತೇನೆ, ನೀನು ಅವರ ಸಹಾಯಕ್ಕೆ ಬರಬೇಡ. ನಿನ್ನನ್ನು ನಾನು ಯಾವುದೇ ಕಾರಣಕ್ಕೂ ತಿನ್ನುವುದಿಲ್ಲ, ಬೇಟೆಯಾಡುವುದಿಲ್ಲ. ನಾವು ಕೊನೆಯವರೆಗೂ ಸ್ನೇಹಿತರಾಗಿಯೇ ಇದ್ದು ಬಿಡೋಣ, ಏಕೆಂದರೆ ನಾವಿಬ್ಬರೂ ಒಂದೇ ಬಣ್ಣದಿಂದ ಕೂಡಿದ್ದೇವೆ ಎಂಬುದಾಗಿ ಕಂದು ಬಣ್ಣದ ಹಸುವಿಗೆ ಅದು ಮನವೊಲಿಸುತ್ತದೆ. ಸಿಂಹದ ಮಾತಿಗೆ ಮರುಳಾದ ಕಂದು ಬಣ್ಣದ ಹಸುವು ಅದಕ್ಕೆ ಒಪ್ಪಿಗೆಯನ್ನು ನೀಡುತ್ತದೆ. ನಂತರ ಮಾರನೇ ದಿನ ಸಿಂಹವು ಮುಂಜಾನೆಯೇ ಬರುತ್ತದೆ. ಹಸುಗಳು ಮೇಯುತ್ತಿದ್ದ ಜಾಗಕ್ಕೆ ಬಂದು ಬಿಳಿ ಸಿಂಹದ ಮೇಲೆ ಆಕ್ರಮಣ ಮಾಡಿ ಬೇಟೆಯಾಡಿ ಅದನ್ನು ತಿಂದು ಮುಗಿಸುತ್ತದೆ. ಇತ್ತ ಉಳಿದ ಕಪ್ಪು ಹಸು ಹಾಗೂ ಕಂದು ಬಣ್ಣದ ಹಸು ತಮ್ಮ ಪಾಡಿಗೆ ತಾವು ಇರುತ್ತವೆ. ಅವು ಮನೆ ಕಡೆ ದಾರಿ ಹಿಡಿಯುತ್ತವೆ. ನಂತರ ಸ್ವಲ್ಪ ದಿನ ಸಿಂಹವು ಆತ್ತ ಕಡೆ ಸುಳಿಯುವುದಿಲ್ಲ.
ಕೆಲವು ದಿನಗಳ ನಂತರ ಮತ್ತೆ ಅಲ್ಲಿಗೆ ಬಂದ ಸಿಂಹವು ತನ್ನ ಗೆಳೆಯ ಕಂದು ಬಣ್ಣದ ಹಸುವನ್ನು, ಅದನ್ನ ಪ್ರೀತಿಯ ಗೆಳೆಯನೇ, ಹೇಗಿದ್ದೀಯಾ, ನೀನು ಚೆನ್ನಾಗಿದ್ದೀಯಲ್ಲವೇ ಎಂಬುದಾಗಿ ಮಾತನಾಡಿಸುತ್ತದೆ. ಆತ್ಮೀಯವಾಗಿ ಮಾತನಾಡಿಸಿ ಅದನ್ನು ಮತ್ತೆ ತನ್ನ ಬುಟ್ಟಿಗೆ ಹಾಕಿಕೊಳ್ಳುತ್ತದೆ. ನಂತರ ಅದು, ನಾಳೆ ನಾನು ಆ ಕಪ್ಪು ಬಿಳಿಯ ಹಸುವನ್ನು ಬೇಟೆಯಾಡುತ್ತೇನೆ, ನೀನು ಅದರ ಸಹಾಯಕ್ಕೆ ಬರಬೇಡ, ನಾನು ನಿನ್ನನ್ನು, ನೀನು ನನ್ನ ಸ್ನೇಹಿತನಲ್ಲವೇ ಎಂಬುದಾಗಿ ಹೇಳುತ್ತದೆ. ಅದರ ಮಾತಿಗೆ ಒಪ್ಪಿದ ಕಂದು ಬಣ್ಣದ ಹಸು, ಸರಿ, ನಾನು ಯಾವುದೇ ಸಹಾಯಕ್ಕೆ ಬರುವುದಿಲ್ಲ ಗೆಳೆಯ ಎಂಬುದಾಗಿ ಹೇಳುತ್ತದೆ. ಆರನೇ ದಿನ ಸಿಂಹವು ಹಸುಗಳು ಮೇಯುತ್ತಿದ್ದ ಜಾಗಕ್ಕೆ ಬಂದು ಕಪ್ಪು ಬಿಳಿ ಹಸುವಿನ ಮೇಲೆ ಆಕ್ರಮಣ ಮಾಡಿ ಅದನ್ನು ಬೇಟೆಯಾಡಿ ತಿಂದು ಮುಗಿಸಿ ಅಲ್ಲಿಂದ ಜಾಗ ಖಾಲಿ ಮಾಡುತ್ತದೆ. ನಂತರ ಅದು ಸ್ವಲ್ಪ ದಿನಗಳ ಕಾಲ ಅತ್ತ ಸುಳಿಯುವುದಿಲ್ಲ. ಸ್ವಲ್ಪ ದಿನಗಳ ಕಳೆದ ನಂತರ ಮತ್ತೆ ಅಲ್ಲಿ ಸಿಂಹವು ಪ್ರತ್ಯಕ್ಷವಾಗುತ್ತದೆ. ಕಂದು ಬಣ್ಣದ ಹಸುವಿನ ಹತ್ತಿರ ಬಂದು, ಗೆಳೆಯ ಹೇಗಿದ್ದೀಯಾ, ಚೆನ್ನಾಗಿದ್ದೀಯಾ ಎಂದು ಕೇಳುತ್ತದೆ. ಆಗ ಕಂದು ಬಣ್ಣದ ಹಸುವು ಖುಷಿಯಿಂದ, ಹೌದು ಗೆಳೆಯ, ನಾನು ಚೆನ್ನಾಗಿದ್ದೇನೆ ಎಂಬುದಾಗಿ ಹೇಳುತ್ತದೆ. ಆಗ ಸಿಂಹವು, ಹೇ ಹಸುವೆ, ನಾನು ಹೊಟ್ಟೆ ಹಸಿವಿನಿಂದ ಬಳಲುತ್ತಿದ್ದೇನೆ, ಆದ್ದರಿಂದ ನಿನ್ನನ್ನೇ ಇವತ್ತು ಬೇಟೆಯಾಡಿ ತಿಂದು ನನ್ನ ಹಸಿವನ್ನು ನೀಗಿಸಿಕೊಳ್ಳುವೆ ಎಂಬುದಾಗಿ ಹೇಳುತ್ತದೆ. ಅದರ ಮಾತನ್ನು ಕೇಳಿದಂಥ ಹಸುವು ಬೆಚ್ಚಿ ಬೀಳುತ್ತದೆ ಹಾಗೂ ಅಳಲು ಪ್ರಾರಂಭಿಸುತ್ತದೆ. ನೀನು ನನ್ನ ಗೆಳೆಯ, ನೀನು ನನ್ನನ್ನು ತಿನ್ನಲ್ಲ ಎಂಬುದಾಗಿ ಭಾಷೆ ಕೊಟ್ಟಿರುವೆ, ಆದರೆ ನೀನು ಈಗ ಮಾಡುತ್ತಿರುವುದೇನು ಎಂಬುದಾಗಿ ಕೇಳುತ್ತದೆ. ಆಗ ಸಿಂಹವು ನಗುತ್ತಾ ಹೇಳುತ್ತದೆ, ಎಲೆ ಹಸುವೆ, ನೀನು ನಿನ್ನ ಇಬ್ಬರು ಸ್ನೇಹಿತರಿಗೆ ಮಾಡಿದ್ದೇನು? ನನ್ನ ಜೊತೆ ಸಂಘವನ್ನು ಬೆಳೆಸಿ ಅವರಿಗೆ ಮೋಸ ಮಾಡಿ ಅವರನ್ನು ಬೇಟೆಯಾಡಿಸಿ ಅವರ ಸಾವಿಗೆ ಕಾರಣ ನೀನಾಗಲಿಲ್ಲವೇ ಎಂಬುದಾಗಿ ಪ್ರಶ್ನಿಸುತ್ತದೆ. ನಂತರ ಸಿಂಹವು ಅದರ ಮೇಲೆ ಆಕ್ರಮಣ ಮಾಡಿ ಬೇಟೆಯಾಡಿ ಅದನ್ನು ತಿಂದು ಮುಗಿಸಿ ಅಲ್ಲಿಂದ ಹೊರಟು ಹೋಗುತ್ತದೆ. ಸ್ನೇಹಿತರೆ, ಈ ಕಂದು ಹಸು ಸಿಂಹದ ಮಾತಿಗೆ ಬಲಿಯಾಗಿ ಅದು ತನ್ನ ಸ್ನೇಹಿತರನ್ನು ಬಿಟ್ಟು ಆಚೆ ಬಂದಿದ್ದರಿಂದ ಒಗ್ಗಟ್ಟು ಒಡೆಯಿತು. ಒಗ್ಗಟ್ಟು ಒಡೆದಾಕಿ ಸಿಂಹವು ಪ್ರತಿದಿನವೂ ಒಂದೊಂದನ್ನು ತಿಂದು ಮುಗಿಸಿತು. ಹೀಗೆ ನಾವು ಒಗ್ಗಟ್ಟಾಗಿದ್ದರೆ ಸ್ನೇಹಿತರೆ, ಯಾರೂ ಸಹ ನಮ್ಮನ್ನು ಮುಟ್ಟಲು ಆಗುವುದಿಲ್ಲ. ವೇಳೆ ಕಂದು ಹಸು ಸಿಂಹನ ಮಾತಿಗೆ ಮರುಳಾಗಿ ಮ ಒಗ್ಗಟ್ಟನ್ನು ಒಡೆಯದಿದ್ದರೆ ಯಾವತ್ತೂ ಸಹ ಸಿಂಹವು ಆ ಮೂರು ಹಸುಗಳನ್ನು ತಿನ್ನಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಕಂದು ಬಣ್ಣದ ಹಸುವು ಮಾಡಿದ ಮೋಸದಿಂದ ಆ ಒಗ್ಗಟ್ಟು ಒಡೆದು ಸಿಂಹವು ಅವುಗಳನ್ನು ತಿಂದು ಮುಗಿಸಿತು. ಹೀಗೆ ಸ್ನೇಹಿತರೆ, ನಾವುಗಳು ಯಾವಾಗಲೂ ಒಗ್ಗಟ್ಟಾಗಿ ಯುನಿಟಿಯಾಗಿ ಇರುವುದು ಒಳ್ಳೆಯದು. ಇಲ್ಲಿಗೆ ಈ ಕಥೆ ಮುಕ್ತಾಯವಾಯಿತು. ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಕತೆಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಎಂದು ಹೇಳುತ್ತಾ ಕತೆ ಮುಗಿಸುತ್ತಿದ್ದೇನೆ.